ಎಲ್ಲರಿಗೂ ನಮಸ್ಕಾರ. 6ನೇ ತರಗತಿಯ ವಿಜ್ಞಾನದ ಅಧ್ಯಾಯ 1 ಆಹಾರದ ಘಟಕಗಳು. ಈ ಅಧ್ಯಯನದ ಬಹು ಆಯ್ಕೆ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ನಮ್ಮ ಆಹಾರದ ಅಗತ್ಯ ಅಂಶಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಕೊಬ್ಬು, ಪೋಷಕಾಂಶಗಳು, ಖನಿಜಗಳು, ನಾರು ಪದಾರ್ಥ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ ಪೋಷಕಾಂಶಗಳು. ನಮ್ಮ ಆಹಾರದಲ್ಲಿ ಪ್ರಮುಖವಾಗಿ ಕಾರ್ಬೋಹೈಡ್ರೇಟ್, ಪ್ರೋಟೀನ್ಸ್, ಕೊಬ್ಬು, ಖನಿಜಗಳು, ಜೀವಸತ್ವಗಳು ಇವಕ್ಕೆ ಏನಂತ ಹೇಳಿ ಕರೀತಾರೆ ಅಂದ್ರೆ ಪೋಷಕಾಂಶಗಳು ಅಂತ ಹೇಳಿ ಕರೀತಾರೆ. ನಮ್ಮ ಆಹಾರದ ಅಗತ್ಯ ಅಂಶಗಳು ಪೋಷಕಾಂಶಗಳಾಗಿವೆ. ಸಕ್ಕರೆಯಲ್ಲಿರುವ ಆಹಾರದ ಅಂಶ ಕೊಬ್ಬು, ಪ್ರೋಟೀನ, ವಿಟಮಿನ್ಗಳು, ಕಾರ್ಬೋಹೈಡ್ರೇಟ್. ಕರೆಕ್ಟ್ ಆಗಿರುವಂಥ ಆನ್ಸರ್ ಆಪ್ಷನ್ ಡಿ ಕಾರ್ಬೋಹೈಡ್ರೇಟ್ ಸಕ್ಕರೆಯಲ್ಲಿರುವಂಥ ಆಹಾರ ಅಂಶ. ಸಕ್ಕರೆಯನ್ನು ಕಬ್ಬಿನ ಸಸ್ಯದ ಕಬ್ಬಿನ ಮೂಲದಿಂದ ನಾವು ಪಡ್ಕೋತೀವಿ. ಕಬ್ಬಿನಲ್ಲಿರೋದು ಕಾರ್ಬೋಹೈಡ್ರೇಟ್ಸ್, ಆದ್ದರಿಂದ ಸಕ್ಕರೆಯಲ್ಲಿರುವ ಆಹಾರ ಅಂಶ ಕಾರ್ಬೋಹೈಡ್ರೇಟ್ಸ್. ಮನುಷ್ಯನ ದೇಹದಲ್ಲಿರುವ ನೀರಿನ ಪ್ರಮಾಣ ಎಷ್ಟು? 60, 70, 40, 80. ಕರೆಕ್ಟ್ ಆಗಿರುವಂಥ ಆನ್ಸರ್ ಆಪ್ಷನ್ ಬಿ 70% ಮನುಷ್ಯನ ದೇಹದಲ್ಲಿ ನೀರಿದೆ. ಯಾವ ಆಹಾರದ ಘಟಕಗಳು ರೋಗಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತವೆ? ಪ್ರೋಟೀನ, ಕೊಬ್ಬು, ಕಾರ್ಬೋಹೈಡ್ರೇಟ್ಸ, ಪಿಷ್ಟ. ಕರೆಕ್ಟ್ ಆಗಿರುವಂಥ ಆನ್ಸರ್ ಆಪ್ಷನ್ ಎ ಪ್ರೋಟೀನ್ ಅನ್ನೋದು ಏನು ಮಾಡ್ತೈತಿ ಅಂದ್ರೆ ರೋಗಗಳ ವಿರುದ್ಧ ಹೋರಾಡಲು ಸಹಾಯ ಮಾಡ್ತೈತಿ. ಈ ಪ್ರೋಟೀನ್ ಸಸ್ಯದ ಮೂಲದಲ್ಲಿರುವಂಥ ಪ್ರೋಟೀನ್ನ ಆಕಾರಗಳು ಯಾವ ಅಂತೇಳಿ ನೋಡಬೇಕಾದಾಗ ಹೆಸರುಕಾಳು, ತೊಗರಿಬೇಳೆ, ಬೀನ್ಸ್, ಕಡಲೆಬೇಳೆ, ಬಟಾಣಿಕಾಳು, ಸೋಯಾಬೀನ್ಸ್ ಇವೇನಂದ್ರೆ rich source of carbohydrates in plants ಅಂತ ಹೇಳ್ಬೋದು. ಅದೇ ರೀತಿ ಮಾಂಸ, ಹಾಲು, ಮೊಟ್ಟೆ, ಪನೀರ, ಮೀನು ಇವು ಆ್ಯನಿಮಲ್ ಸೋರ್ಸ್ ಆಫ್ ಪ್ರೋಟೀನ್ಸ್ ಅಂಥೇಳಿ ಹೇಳ್ಬೋದು. ಅಂದರೆ ಪ್ರಾಣಿ ಮೂಲದ ಪ್ರೋಟೀನ್ಗಳು. ಈ ಪ್ರೋಟೀನ್ದ ಅವಶ್ಯಕತೆ ಏನಂದ್ರೆ ರೋಗಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ. ಆಹಾರದಲ್ಲಿ ಹಿಮೋಗ್ಲೋಬಿನ್ ತಯಾರಿಸಲು ಡ್ಯಾಶ್ ಅವಶ್ಯಕವಾಗಿದೆ. ಕರೆಕ್ಟ್ ಆನ್ಸರ್ ಇದಕ್ಕೆ ಆಪ್ಷನ್ ಬಿ ಕಬ್ಬಿಣ. ಕಬ್ಬಿಣದ ಅಂಶ ಅವಶ್ಯಕವಾಗಿ ಬೇಕಾಗುತ್ತೆ. ಆಹಾರದಲ್ಲಿ ಹಿಮೋಗ್ಲೋಬಿನ್ ತಯಾರಿಸಲಿಕ್ಕೆ ಕಬ್ಬಿಣ ಅವಶ್ಯಕವಾಗಿದೆ. ಕಬ್ಬಿಣದ ಕೊರತೆಯಿಂದ ಬರುವಂಥ ರೋಗ ಯಾವುದು? Option A anaemia. Anaemia ಅನ್ನೋದು ಕಬ್ಬಿಣದ ಕೊರತೆಯಿಂದ ಬರುವಂಥ ರೋಗ, ರಕ್ತಹೀನತೆ ಅಂತ ಹೇಳ್ತಾರೆ ಇದಕ್ಕೆ. ಥೈರಾಯ್ಡ್ ಕಾರ್ಯವನ್ನು ನಿಯಂತ್ರಿಸುವ ಖನಿಜ ಯಾವುದು? ಗಂಧಕ, ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ, ಅಯೋಡಿನ್. ಕರೆಕ್ಟ್ ಆಗಿರುವಂಥ ಆನ್ಸರ ಅಯೋಡಿನ್. ಅಯೋಡಿನ ಉಪ್ಪಿನಲ್ಲಿರುವುದು ಅಯೋಡಿನ್. ದೇಹಕ್ಕೆ ರಕ್ಷಣೆ ನೀಡುವ ಆಹಾರ ಪದಾರ್ಥ ಯಾವುದು? ಹಾಲು, ಎಣ್ಣೆ ಮತ್ತು ಕೊಬ್ಬು, ಹಣ್ಣು, ಬೇಳೆಕಾಳುಗಳು. ರಕ್ಷಣೆ ನೀಡುವ ಆಹಾರ ಪದಾರ್ಥ ಆಪ್ಷನ್ ಸಿ ಹಣ್ಣುಗಳು. ಪ್ರೊಟೆಕ್ಟಿವ್ ಫುಡ್ಸ್ ಅಂತ ಹೇಳಿ ಕರೀತಾರೆ ಇವಕ್ಕೆ.
ಡ್ಯಾಶ್ ಇವು ಕಾರ್ಬೋಹೈಡ್ರೇಟ್ ಅಥವಾ ಪ್ರೋಟೀನ್ಗಿಂತ ಹೆಚ್ಚಿನ ಶಕ್ತಿಯನ್ನು ಒದಗಿಸುತ್ತದೆ. ವಿಟಮಿನ್ಗಳು, ಕೊಬ್ಬು, ಖನಿಜಗಳು, ಪಿಷ್ಟ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಬಿ ಫ್ಯಾಟ್ಸ್. ಕಾರ್ಬೋಹೈಡ್ರೇಟ್ ಅಥವಾ ಪ್ರೋಟೀನ್ಗಿಂತ ಹೆಚ್ಚಿನ ಶಕ್ತಿಯನ್ನು ಒಳಗೊಂಡಿರೋದು ಯಾವುದಂದ್ರೆ ಕೊಬ್ಬು. ಈ ಸಸ್ಯ ಮೂಲದ ಕೊಬ್ಬುಗಳು ಯಾವಂತ ಹೇಳಬೇಕಾದ್ರೆ ಸೂರ್ಯಕಾಂತಿ ಎಣ್ಣೆ, ಸಾಸಿವೆ ಎಣ್ಣೆ, ತೆಂಗಿನ ಎಣ್ಣೆ, ಗೋಡಂಬಿ, ಬಾದಾಮಿ ಇವೆಲ್ಲ, ಎಳ್ಳು ಇವೆಲ್ಲ ಏನಂತಂದ್ರೆ ಸಸ್ಯ ಮೂಲದ ಕೊಬ್ಬಾಗ್ಯಾವ. ಇನ್ನು ಪ್ರಾಣಿ ಮೂಲದ ಕೊಬ್ಬು ಯಾವಂತ ನೋಡ್ಬೇಕಾದ್ರೆ ಮಾಂಸ, ಬೆಣ್ಣೆ, ಹಾಲು, ತುಪ್ಪ, ಮೀನು, ಮೊಟ್ಟೆ ಇವೆಲ್ಲ ಪ್ರಾಣಿ ಮೂಲದ ಕೊಬ್ಬು. ಅಯೋಡಿನ್ ಕೊರತೆಯಿಂದ ಬರುವ ರೋಗ ಯಾವುದು? ಎನಿಮಿಯಾ, ಗೈಟರ, ಸಿಡುಬು, ಮಲೇರಿಯಾ. ಕರೆಕ್ಟಾಗಿರುವಂಥ ಆನ್ಸರ್ ಯಾವುದು ಅಂತಂದ್ರೆ ಆಪ್ಷನ್ ಬಿ ಅಯೋಡಿನ್ ಕೊರತೆಯಿಂದ ಬರುವಂಥ ರೋಗ ಯಾವುದಂದ್ರೆ ಗೈಟರ್ ಅಂತ ಹೇಳ್ತಾರೆ. ಕುತ್ತಿಗೆ ಸುತ್ತಮುತ್ತ ಕುತ್ತಿಗೆ ಊದಿಕೊಂಡಿರ್ತೈತಿ, ಇದಕ್ಕೆ ಗೈಟರ್. ಪ್ರತಿದಿನ ನಮ್ಮ ದೇಹಕ್ಕೆ ಎಷ್ಟು ಲೀಟರ್ ನೀರಿನ ಅವಶ್ಯಕತೆ ಇದೆ? ಅರ್ಧ ಲೀಟ್ರ್, 2ರಿಂದ 3 ಲೀಟ್ರ್, 7ರಿಂದ 8, 10ರಿಂದ 15. ಇದಕ್ಕೆ ಸರಿಯಾಗಿರುವಂಥ ಆನ್ಸರ ಮನುಷ್ಯ ಪ್ರತಿನಿತ್ಯ 2ರಿಂದ 3 ಲೀಟ್ರ್ ನೀರಿನ ಅವಶ್ಯಕತೆ ಇದೆ ಮತ್ತು ಅಷ್ಟೇ ಆ ಪ್ರಮಾಣದಲ್ಲಿ ನೀರನ್ನು ಕುಡಿಯಲೇಬೇಕು. ಚಿಕ್ಕ ಮಕ್ಕಳಲ್ಲಿ ಪ್ರೋಟೀನ್ ಮತ್ತು ಕಾರ್ಬೋಹೈಡ್ರೇಟ್ ಕೊರತೆಯಿಂದ ಬರುವಂಥ ರೋಗ ಮರಾಸ್ಮಸ್, ಗೈಟರ, ಸ್ಥೂಲಕಾಯ, thyroid. Correct answer option A ಚಿಕ್ಕ ಮಕ್ಕಳ ಪ್ರೋಟೀನ್ ಮತ್ತು ಕಾರ್ಬೋಹೈಡ್ರೇಟ್ ಕೊರತೆಯಿಂದ ಬರುವಂಥ ರೋಗ ಮರಾಸ್ಮಸ್. ರಿಕೆಟ್ಸ್ ರೋಗ ಯಾವ ವಿಟಮಿನ್ ಕೊರತೆಯಿಂದ ಬರುತ್ತದೆ? ರಿಕೆಟ್ಸ್ ರೋಗ ವಿಟಮಿನ್ ಡಿ ಕೊರತೆಯಿಂದ ಬರ್ತೈತಿ. ವಿಟಮಿನ್ ಡಿ ಕೊರತೆಯಿಂದ ಬರುವಂಥ ರೋಗ ರಿಕೆಟ್ಸ್. ಹೆಚ್ಚಿನ ಪೋಷಕಾಂಶಗಳು ಅತಿಯಾದ ದೇಹ ತೂಕಕ್ಕೆ ಕಾರಣವಾಗುವುದನ್ನು ಡ್ಯಾಶ್ ಎನ್ನುವರು. ಗಾಯ್ಟರ, ರಿಕೆಟ್ಸ್, ಮರಾಸ್ಮಸ್, ಸ್ಥೂಲಕಾಯ. ಈಗ ಸರಿಯಾಗಿರುವಂಥ ಆನ್ಸರ್ ಸ್ಥೂಲಕಾಯ ಅನ್ನೋದು ಹೆಚ್ಚಿನ ಪೋಷಕಾಂಶಗಳು ಅತಿಯಾದ ದೇಹಕ್ಕೆ ತೂಕಕ್ಕೆ ಕಾರಣ ಆಗ್ತದೆ. ಅದನ್ನು ಸ್ಥೂಲಕಾಯ ಅಂತ ಹೇಳ್ತಾರೆ. ಅಂದರೆ ದಪ್ಪ ಆಗೋದು, ಮನುಷ್ಯ ದಪ್ಪ ಆಗೋದು. ವಿಟಮಿನ್ ಮತ್ತು ಖನಿಜಗಳನ್ನು ಡ್ಯಾಶ್ ಎನ್ನುವರು. ರಕ್ಷಣೆ ಒದಗಿಸುವ ಆಹಾರ, ದೇಹ ನಿರ್ಮಾಣಕಾರಕ ಆಹಾರ, ದೇಹಕ್ಕೆ ಶಕ್ತಿ ಒದಗಿಸುವ ಆಹಾರ, ಯಾವುದೂ ಅಲ್ಲ. ಸರಿಯಾಗಿರುವಂಥ ಆನ್ಸರ ಆಪ್ಷನ್ ಎ ದೇಹಕ್ಕೆ ರಕ್ಷಣೆ ಒದಗಿಸುವಂಥ ಆಹಾರ ವಿಟಮಿನ್ ಮತ್ತು ಖನಿಜಗಳು. ವಿಟಮಿನ್ಸ ಎ, ಬಿ, ಸಿ, ಡಿ ಮತ್ತು ಖನಿಜಗಳು ಫಾಸ್ಫರಸ್, ಅಯೋಡಿನ, ಫಾಸ್ಫರಸ್, ಕಬ್ಬಿಣ, ಕ್ಯಾಲ್ಸಿಯಂ ಇವು ಖನಿಜಗಳಂತ ಹೇಳ್ತಾರೆ. ಇವು ಏನು ಮಾಡ್ತಾವೆ ಅಂದರೆ ದೇಹಕ್ಕೆ ರಕ್ಷಣೆಯನ್ನು ಒದಗಿಸ್ತವೆ. ಬೆಲ್ಲವು ಯಾವ ಪೋಷಕಾಂಶ ಒಳಗೊಂಡಿದೆ? ಬೆಲ್ಲವು ಒಳಗೊಂಡಿರುವಂಥ ಪೋಷಕಾಂಶ ಯಾವುದಂದ್ರೆ ಕಾರ್ಬೋಹೈಡ್ರೇಟ್. ಬೆಲ್ಲವು ಕೂಡ ಕಬ್ಬಿನ ಮೂಲದಿಂದ ಪಡೆಯುವಂಥ ಒಂದು ಆಹಾರ ಪದಾರ್ಥ. ಹಾಗಾಗಿ ಕಬ್ಬಿನಲ್ಲಿರೋದು ಕಾರ್ಬೋಹೈಡ್ರೇಟ್. ಬೆಲ್ಲ ಮತ್ತು ಸಕ್ಕರೆ ಕಾರ್ಬೋಹೈಡ್ರೇಟ್ಸನ್ನು ಒಳಗೊಂಡಿದೆ.
ದೇಹದಲ್ಲಿ ಹೆಚ್ಚಿನ ಪ್ರಮಾಣದ ಖನಿಜಗಳು ಕಂಡುಬರುವುದು? ಎಲುಬು ಮತ್ತು ಹಲ್ಲು, ಚರ್ಮ, ತೋಳುಗಳು ಮತ್ತು ಕಾಲು ಯಾವುದೂ ಅಲ್ಲ. ಕರೆಕ್ಟಾಗಿರುವಂಥ ಆನ್ಸರ್ ಆಪ್ಷನ್ ಎ, ಎಲುಬು ಮತ್ತು ಹಲ್ಲಿನಲ್ಲಿ ಖನಿಜಗಳು ಫಾಸ್ಫರಸ್ ಮತ್ತು ಕ್ಯಾಲ್ಸಿಯಂ ಕಂಡುಬರ್ತವೆ. ಖನಿಜಗಳು ಯಾವಂತಂದ್ರೆ ಒಂದು ಕ್ಯಾಲ್ಸಿಯಮ್, ಇನ್ನೊಂದು ಫಾಸ್ಫರಸ್. ಆಹಾರದಲ್ಲಿ ಡ್ಯಾಶ್ ಇರುವುದನ್ನು ಪರೀಕ್ಷಿಸಲು ಅಯೋಡಿನ್ ಬಳಸುತ್ತಾರೆ. ಪ್ರೋಟೀನ, ಕಾರ್ಬೋಹೈಡ್ರೇಟ್ಸ್, ಪಿಷ್ಟ, ಕೊಬ್ಬು. ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ ಸ್ಟಾರ್ಚ್. ಪಿಷ್ಟ. ಆಹಾರದಲ್ಲಿ ಪಿಷ್ಟ ಇರುವುದನ್ನು ಪರೀಕ್ಷಿಸಲಿಕ್ಕೆ ಅಯೋಡಿನನ್ನು ಬಳಸ್ತಾರೆ. ಈ ಕೆಳಗಿನವುಗಳಲ್ಲಿ ಯಾವುದು ಸಸ್ಯ ಮೂಲದ ಪ್ರೋಟೀನ್ ಆಗಿದೆ? ಮೊಟ್ಟೆ, ಸೋಯಾಬೀನ, ಬೆಣ್ಣೆ, ಹಾಲು. ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ ಸೋಯಾಬೀನ್. ಸೋಯಾಬೀನ್, ಮೊಟ್ಟೆ ಪ್ರಾಣಿ ಮೂಲದ ಪ್ರೋಟೀನ್ ಆಕಾರ. ಇದು ಬೆಣ್ಣೆ, ಹಾಲು ಇವು ಪ್ರಾಣಿ ಮೂಲದಿಂದ ಪಡ್ಕೋತೀವಿ. ಆದರೆ ಸೋಯಾಬೀನ್ ಅನ್ನೋದು ಸಸ್ಯ ಮೂಲದ ಪ್ರೋಟೀನ್ ಆಗಿದೆ. ಮೀನಿನಿಂದ ದೊರೆಯುವ ಖನಿಜ ಯಾವುದು? ಅಯೋಡಿನ, ಮೆಗ್ನೀಷಿಯಮ್, ಕಬ್ಬಿಣ, ಫಾಸ್ಫರಸ್. ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಎ ಅಯೋಡಿನ್, ಮೀನಿನಿಂದ ಪಡೆಯುವಂಥ ಖನಿಜ. ಈ ಕೆಳಗಿನವುಗಳಲ್ಲಿ ಯಾವುದು ಸಕ್ಕರೆ ಅಂಶ ಹೊಂದಿಲ್ಲ? ಗ್ಲುಕೋಸ, ಸೇಬು, ಪೊಟ್ಯಾಟೊ, ದ್ರಾಕ್ಷಿ. ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ ಪೊಟ್ಯಾಟೊ ಇದ್ದದ್ದು ಸಕ್ಕರೆ ಅಂಶವನ್ನು ಹೊಂದಿಲ್ಲ. ಆಹಾರದಲ್ಲಿ ಡ್ಯಾಶ್ ಇರುವುದನ್ನು ಪರೀಕ್ಷಿಸಲು ಬೆನೆಡಿಕ್ಟ್ ದ್ರಾವಣವನ್ನು ಬಳಸುತ್ತಾರೆ. ಸಕ್ಕರೆ, ಪಿಷ್ಟ, ನೀರು, ಕೊಬ್ಬು. ಸರಿಯಾಗಿರುವಂಥ ಆನ್ಸರ್ ಆಹಾರದಲ್ಲಿ ಸಕ್ಕರೆ ಪ್ರಮಾಣವನ್ನು, ಸಕ್ಕರೆ ಇರುವುದನ್ನು ಪರೀಕ್ಷಿಸಲಿಕ್ಕೆ ಬೆನೆಡಿಕ್ಟ್ ದ್ರಾವಣ ಅನ್ನೋದನ್ನು ಬಳಸ್ತಾರೆ. ಬೆನೆಡಿಕ್ಟ್ ಸೊಲ್ಯೂಷನ್ನ ಯೂಸ್ ಮಾಡ್ತಾರೆ. ನಮ್ಮ ದೇಹಕ್ಕೆ ಅವಶ್ಯವಿರುವ ಆಹಾರ ಪದಾರ್ಥಗಳನ್ನು ಒಳಗೊಂಡಿರುವ ಪೋಷಕಾಂಶಗಳನ್ನು ಏನೆಂದು ಕರೆಯುತ್ತಾರೆ? ಘಟಕಾಂಶಗಳನ್ನು ಏನೆಂದು ಕರೆಯುತ್ತಾರೆ? ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಎ ಪೋಷಕಾಂಶಗಳು. ಕಾರ್ಬೋಹೈಡ್ರೇಟ್ಸ್, ಫ್ಯಾಟ್ಸ್, ಪ್ರೋಟೀನ್ಸ್, ಖನಿಜಗಳು ಮತ್ತು ವಿಟಮಿನ್ಸ್ ಇವೆಲ್ಲ ಏನಂದ್ರೆ ಪೋಷಕಾಂಶಗಳು. ಇವೆಲ್ಲ ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕೇ ಬೇಕು. ಇವುಗಳಿಗೆ ಏನಂತಾರೆ ಅಂತಾರೆ? ಆಹಾರದ ಘಟಕಾಂಶಗಳು ಅಂತೇಳಿ ಕರೀತಾರೆ. ಹೆಚ್ಚಿನ ಪ್ರಮಾಣದ ಪೋಷಕಾಂಶಗಳನ್ನು ಒಳಗೊಂಡಿರುವ ಆಹಾರ ಪದಾರ್ಥಗಳು. ಹೆಚ್ಚಿನ ಪ್ರಮಾಣದ ಪೋಷಕಾಂಶಗಳನ್ನು ಒಳಗೊಂಡಿರುವಂಥ ಆಹಾರ ಪದಾರ್ಥಗಳು ಯಾವುವು ನೋಡಲಿಕ್ಕಾಗಿ vitamins and minerals, option D vitamins ಮತ್ತು ಮಿನರಲ್ಸ್, ಎ ಬಿ ಸಿ ಡಿ ಮತ್ತು ಇವು ವಿಟಮಿನ್ಸ್. ಆದ್ರೆ ಫಾಸ್ಫರಸ್, ಕ್ಯಾಲ್ಸಿಯಮ್ಮ, ಅಯೋಡಿನ್ನ ಮತ್ತು ಕಬ್ಬಿಣ ಇವು ಖನಿಜಗಳಾದವು. ಇವು ನಮ್ಮ ಆಹಾರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಒಳಗೊಂಡಿರುವಂಥ ಆಹಾರ ಘಟಕಾಂಶಗಳು. ಈ ಕೆಳಗಿನವುಗಳಲ್ಲಿ ಆಹಾರವು ಪ್ರಮುಖವಾಗಿ ಕಾರ್ಬೋಹೈಡ್ರೇಟ್ನ ಯಾವ ರೂಪದಲ್ಲಿರುತ್ತದೆ? ಸರಿಯಾಗಿರುವಂಥ ಆನ್ಸರ್ ಯಾವ್ದು ನೋಡ್ರಿ ಇದಕ್ಕೆ? ವಿಟಮಿನ್ ಮತ್ತು ಖನಿಜಗಳು, ಪಿಷ್ಟ ಮತ್ತು ಸಕ್ಕರೆ, ಬೇಳೆಕಾಳುಗಳು, ಎಣ್ಣೆ ಮತ್ತು ಬೆಣ್ಣೆ, ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ, ಪಿಷ್ಟ ಮತ್ತು ಸಕ್ಕರೆ ರೂಪದಲ್ಲಿ ಕಾರ್ಬೋಹೈಡ್ರೇಟ್ ಇರ್ತೈತಿ. ಅದೇ ರೀತಿ ಇಲ್ಲಿ ನೋಡಿರಿ, ಗೆಣಸು, ಕಬ್ಬು, ಆಲೂಗಡ್ಡೆ, ಪಪ್ಪಾಯ, ಕಲ್ಲಂಗಡಿ, ಮಾವು ಇವು ಸಕ್ಕರೆ ರೂಪದಲ್ಲಿ ಅಂದ್ರೆ ಕಬ್ಬು, ಗೋಧಿ, ಅಕ್ಕಿ, ಸಜ್ಜೆ ಇವೆಲ್ಲ ಪಿಷ್ಟಕ್ಕೆ ಸಂಬಂಧಪಟ್ಟಂಥ ಕಾರ್ಬೋಹೈಡ್ರೇಟ್ನ ರೂಪದಲ್ಲಿರ್ತವೆ. ನಾರು ಪದಾರ್ಥಗಳ ಪ್ರಮುಖ ಕಾರ್ಯ ಶಕ್ತಿಯನ್ನು ಒದಗಿಸ್ತವೆ, ದೇಹ ನಿರ್ಮಾಣಕಾರಕ, ಜೀರ್ಣವಾಗದ ಆಹಾರವನ್ನು ಹೊರಹಾಕಲು, ಎಲುಬು ಮತ್ತು ಹಲ್ಲುಗಳನ್ನು ಆರೋಗ್ಯವಾಗಿರುತ್ತವೆ. ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ, ಜೀರ್ಣವಾಗದ ಆಹಾರವನ್ನು ಹೊರಹಾಕಲಿಕ್ಕೆ ನಾರು ಪದಾರ್ಥಗಳು ಪ್ರಮುಖ ಕಾರ್ಯವನ್ನು ನಿರ್ವಹಿಸ್ತವೆ. ಈ ಕೆಳಗಿನವುಗಳಲ್ಲಿ ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್ ಒಳಗೊಂಡಿರುವ ಪ್ರಮುಖ ಆಹಾರ. ನೋಡ್ರಿ, ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್ ಎರಡನ್ನೂ ಒಳಗೊಂಡಿರುವಂಥ ಆಹಾರ ಪದಾರ್ಥ ನೋಡ್ರಿ. ತರಕಾರಿ ಐತಿ, ತರಕಾರಿ ಎಲ್ಲೈತಿ? ಫಾಸ್ಫರಸ್ದಾಗೂ ಐತಿ. ಸಕ್ಕರೆ ಇದು ಬರ್ತೈತಿ. ಆಮೇಲೆ ಹಾಲು ಎರಡೂದರಲ್ಲಿ ಐತಿ, ಫಾಸ್ಫರಸ್ನಲ್ಲಿ ಕೂಡ ಐತಿ, ಕ್ಯಾಲ್ಸಿಯಂನಲ್ಲಿ ಕೂಡ ಐತಿ. ಬಾಳೆಹಣ್ಣು ಏನೈತಿ? ಕೇವಲ ಫಾಸ್ಫರಸ್ನಲ್ಲಿ ಮಾತ್ರ ಐತಿ. ಹಾಗಾಗಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಯಾವುದಂತಂದ್ರೆ ಆಪ್ಷನ್ ಸಿ, ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್ ಒಳಗೊಂಡಿರುವಂಥ ಪ್ರಮುಖ ಆಹಾರ ಪದಾರ್ಥ ಹಾಲು. ಪ್ರತಿಯೊಂದು ಆಹಾರವು ಡ್ಯಾಶ್ನಿಂದ ದೊರೆಯುವ ಒಂದು ಅಥವಾ ಹೆಚ್ಚು ಘಟಕಾಂಶಗಳನ್ನು ಹೊಂದಿದೆ. ಕೇವಲ ಸಸ್ಯ ಮೂಲ, ಪ್ರಾಣಿ ಮೂಲ, ಸಸ್ಯ ಅಥವಾ ಪ್ರಾಣಿ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಸಸ್ಯ ಅಥವಾ ಪ್ರಾಣಿಯಲ್ಲಿ ಏನಾಗಿರ್ತೈತಿ ಅಂದ್ರೆ ಪ್ರತಿಯೊಂದು ಆಹಾರವು ಘಟಕಾಂಶಗಳನ್ನ ಒಳಗೊಂಡು ಸಸ್ಯದ ಮೂಲದಿಂದಲೇ ಆಗಿರ್ತೈತಿ, ಇಲ್ಲ ಪ್ರಾಣಿ ಮೂಲದಿಂದಲೇ ಪಡ್ಕೊಂಡಿರ್ತೀವಿ. ಹಾಲು, ಬೆಣ್ಣೆ, ತುಪ್ಪ, ಮೊಟ್ಟೆ ಇವೆಲ್ಲ ಏನಂತಾರೆ ಪ್ರಾಣಿ ಮೂಲದಿಂದ ಆದ್ರೆ, ಬೇಳೆಕಾಳುಗಳು, ಜೋಳ, ಸಜ್ಜಿ, ಗೋಧಿ, ಅಕ್ಕಿ ಇವೆಲ್ಲ ಏನಂದ್ರೆ ಸಸ್ಯ ಮೂಲದಿಂದ ಒಂದಾದರೂ ಘಟಕಾಂಶ ಇದ್ದೇ ಇರ್ತೈತಿ. ನಮ್ಮ ಆಹಾರದಲ್ಲಿರುವ ಕಾರ್ಬೋಹೈಡ್ರೇಟ್ ಮುಖ್ಯವಾಗಿ ಯಾವ ರೂಪದಲ್ಲಿ ಕಂಡುಬರುತ್ತದೆ? ಇದು ಕರೆಕ್ಟಾಗಿರುವಂಥ ಆನ್ಸರ್ ಆಪ್ಷನ್ ಎ. ಕರೆಕ್ಟಾಗಿರುವಂಥ ಆನ್ಸರ್ ಯಾವ್ದು ನೋಡ್ರಿ ಇದಕ್ಕೆ? ಪಿಷ್ಟ ಮತ್ತು ಶರ್ಕರೆ ಎರಡರಲ್ಲಿಯೂ ಕೂಡ ಕಂಡುಬರ್ತೈತಿ ಕಾರ್ಬೋಹೈಡ್ರೇಟ್. ಪಿಷ್ಟ ಅಂದ್ರೆ ಗೋಧಿ, ಅಕ್ಕಿ, ಸಜ್ಜೆ, ಮೆಕ್ಕೆಜೋಳ ಇವೆಲ್ಲ ಪಿಷ್ಟಕ್ಕೆ ಸಂಬಂಧಪಟ್ಟರೆ, ಶರ್ಕರೆ ಅನ್ನೋದು ಸಕ್ಕರೆಗೆ ಸಂಬಂಧಪಟ್ಟದ್ದು. ಇದು ಕಬ್ಬಿನ ಮೂಲದಿಂದ ಪಡೆಯಲಾಗ್ತದೆ. ಸ್ವಲ್ಪ ಪ್ರಮಾಣದ ಬೇಯಿಸಿದ ಘಟಕಾಂಶ ಅಥವಾ ಆಹಾರ ಪದಾರ್ಥದ ಮೇಲೆ 2ರಿಂದ 3 ಹನಿ ದುರ್ಬಲ ಅಯೋಡಿನ್ ದ್ರಾವಣವನ್ನು ಅದರ ಮೇಲೆ ಹಾಕಿದಾಗ ಅದು ಕಪ್ಪು ಮಿಶ್ರಿತ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಆಗ ಆಹಾರ ಪದಾರ್ಥ ಡ್ಯಾಶ್ ಇರುವುದನ್ನು ಸೂಚಿಸುತ್ತದೆ. ಇದಕ್ಕೆ ಕರೆಕ್ಟಾಗಿರುವಂಥ ಆನ್ಸರ್ ಪಿಷ್ಟ, ಶರ್ಕರ, ಖನಿಜಗಳು, ವಿಟಮಿನ್ಗಳು. ಪಿಷ್ಟ ಅನ್ನೋದು ಆಹಾರ ಪದಾರ್ಥದಲ್ಲಿ ಯಾವಾಗಿದು ಸ್ವಲ್ಪ ಪ್ರಮಾಣ ಬೇಯಿಸಿದ ಘಟಕಾಂಶ ಅಥವಾ ಆಹಾರ ಪದಾರ್ಥ 2ರಿಂದ 3 ಹನಿ ಡೈಲ್ಯೂಟ್ ಅಯೋಡಿನ್ ಸೊಲ್ಯೂಷನನ್ನು ಅದ್ರ ಮೇಲೆ ಹಾಕಿದಾಗ ಅದು ಟರ್ನ್ ಆಗ್ತೈತಿ. ಏನು? Turns into black, dark black, blue ಕಲರ್ಗೆ change ಆಗ್ತೈತಿ. ಓಕೆ, ಕಪ್ಪು ಮಿಶ್ರಿತ ನೀಲಿ ಬಣ್ಣಕ್ಕೆ ತಿರುಗ್ತೈತಿ. ತಿರುಗಿತಂದ್ರೆ ಅದು ಪಿಷ್ಟ ಇದೆ ಅಂಥೇಳಿ ನಾವು ಕನ್ಫರ್ಮ್ ಮಾಡ್ಲಾಗುತ್ತೆ.
ಒಂದು ಹನಿ ಪದಾರ್ಥದ ಸ್ವಲ್ಪ ಭಾಗವನ್ನು ಸ್ವಚ್ಛವಾದ ಪ್ರಣಾಳದಲ್ಲಿ ತೆಗೆದು ಅದಕ್ಕೆ 10ರಿಂದ 10 ಹನಿ ನೀರನ್ನು ಹಾಕಿ ಕಲಕಿ ನಂತರ 2 ಹನಿ ತಾಮ್ರದ ಸಲ್ಫೇಟ್ ಮತ್ತು ಕಾಸ್ಟಿಕ್ ಸೋಡಾ ದ್ರಾವಣ ಪ್ರಣಾಳಿಕೆಗೆ ಹಾಕಿ ಪ್ರಣಾಳವನ್ನು ಚೆನ್ನಾಗಿ ಕಲಕಿ ಮತ್ತು ಕೆಲವು ನಿಮಿಷಗಳವರೆಗೆ ಹಾಗೆ ಇರಲು ಬಿಡಿ. ನಂತರ ಪ್ರಣಾಳದಲ್ಲಿರುವ ವಸ್ತು ನೇರಳೆ ಬಣ್ಣಕ್ಕೆ ತಿರುಗುತ್ತದೆ. ಇದು ಆಹಾರದಲ್ಲಿ ಏನನ್ನು ಇರುವುದನ್ನು ಸೂಚಿಸುತ್ತದೆ. ಇದು ಕರೆಕ್ಟ್ ಆಗಿರುವಂಥ ಆನ್ಸರ್ ಆಪ್ಷನ್ ಬಿ, ಪ್ರೋಟೀನ್ ಐತೆ ಅಂಥೇಳಿ ತೋರಿಸ್ತೈತಿ. ಯಾವಾಗ ವಸ್ತು ಇದ್ದದ್ದು ನೇರಳೆ ಬಣ್ಣಕ್ಕೆ ತಿರುಗಿದಾಗ. ಹಾಳೆ ಮೇಲಿನ ಎಣ್ಣಿನ ಕಲೆ ಆಹಾರ ಪದಾರ್ಥದಲ್ಲಿ ಯಾವುದನ್ನು ತೋರಿಸುತ್ತದೆ? ಹಾಳೆ ಮೇಲಿನ ಎಣ್ಣೆಯ ಕಲೆ ಏನು ತೋರಿಸ್ತೈತಿ ಅಂದ್ರೆ ಆಹಾರದಲ್ಲಿ ಕೊಬ್ಬೆ ಐತೆ ಅನ್ನೋದನ್ನು ತೋರಿಸ್ತೈತಿ. ಕಾರ್ಬೋಹೈಡ್ರೇಟ್ ಮತ್ತು ಕೊಬ್ಬಿನ ಅಂಶವನ್ನು ಒಳಗೊಂಡಿರುವ ಆಹಾರ ಪದಾರ್ಥಗಳು. ಕಾರ್ಬೋಹೈಡ್ರೇಟ್ ಮತ್ತು ಕೊಬ್ಬು ಎರಡನ್ನು ಒಳಗೊಂಡಿರುವಂಥ ಆಹಾರ ಪದಾರ್ಥಗಳು ಏನಂತಂದ್ರೆ ದೇಹಕ್ಕೆ ಶಕ್ತಿಯನ್ನು ಒದಗಿಸುವಂಥ ಆಹಾರ ಪದಾರ್ಥಗಳಾಗಿರ್ತವೆ. ನಮ್ಮ ದೇಹಕ್ಕೆ ಮುಖ್ಯವಾಗಿ ಶಕ್ತಿಯನ್ನು ಒದಗಿಸ್ತವೆ ಯಾವುವು? ಕರೆಕ್ಟ್ ಆಗಿರುವಂಥ ಆನ್ಸರ್ ಕಾರ್ಬೋಹೈಡ್ರೇಟ್. ಕಾರ್ಬೋಹೈಡ್ರೇಟ್ಗಳಿಗೆ ಹೋಲಿಸಿದರೆ ಹೆಚ್ಚಿನ ಪ್ರಮಾಣದ ಯಾವ ಶಕ್ತಿ ಒದಗಿಸ್ತೈತೆ ಅಂದ್ರೆ ಕೊಬ್ಬಿದ್ದದ್ದು ಹೆಚ್ಚಿನ ಪ್ರಮಾಣದ ಶಕ್ತಿಯನ್ನು ದೇಹಕ್ಕೆ ಒದಗಿಸ್ತೈತಿ. ನಮ್ಮ ದೇಹದ ಬೆಳವಣಿಗೆ ಮತ್ತು ದುರಸ್ತಿಗೆ ಅವಶ್ಯಕವಾಗಿದೆ. ಇದು ಕರೆಕ್ಟ್ ಆಗಿರುವಂಥ ಆನ್ಸರ್. ಪ್ರೋಟೀನ ನಮ್ಮ ದೇಹದ ಬೆಳವಣಿಗೆ ಮತ್ತು ದುರಸ್ತಿಗೆ ಅವಶ್ಯಕವಾಗಿದೆ. ಪ್ರೋಟೀನ್ಗಳನ್ನು ಒಳಗೊಂಡಿರುವ ಆಹಾರ ಪದಾರ್ಥಗಳನ್ನು ಡ್ಯಾಶ್ ಎನ್ನುವರು. ಪ್ರೋಟೀನ್ಗಳನ್ನು ಒಳಗೊಂಡಿರುವಂಥ ಆಹಾರ ಪದಾರ್ಥಗಳನ್ನ ದೇಹ ನಿರ್ಮಾಣಕಾರಕ ಆಹಾರ ಪದಾರ್ಥಗಳು ಅಂತ ಹೇಳಿ ಕರೀತಾರೆ. ಹಾಗಾಗಿ ಇದಕ್ಕೆ ಕರೆಕ್ಟ್ ಆಗಿರುವಂಥ ಆನ್ಸರ್ ಆಪ್ಷನ್ ಬಿ. ರೋಗಗಳು ಬರದಂತೆ ನಮ್ಮ ದೇಹವನ್ನು ರಕ್ಷಿಸಲು ಡ್ಯಾಶ್ ಸಹಾಯ ಮಾಡುತ್ತದೆ. ರೋಗಗಳು ಬರದಂತೆ ನಮ್ಮ ದೇಹವನ್ನು ರಕ್ಷಿಸಲಿಕ್ಕೆ ವಿಟಮಿನ್ಗಳು ಸಹಾಯ ಮಾಡ್ತವೆ. ನಮ್ಮ ಕಣ್ಣುಗಳು ಮತ್ತು ಚರ್ಮವನ್ನು ಆರೋಗ್ಯವಾಗಿಡುವ ವಿಟಮಿನ್. ಕಣ್ಣು ಮತ್ತು ಚರ್ಮವನ್ನು ಆರೋಗ್ಯವಾಗಿರುವಂಥ ವಿಟಮಿನ್ ಯಾವುದಂತಾರೆ? Option A, vitamin A. Vitamin A ಇರುವುದು ಎಲ್ಲಿ ಅಂತಂದ್ರೆ ಪಪ್ಪಾಯ, ಹಾಲು, ಎಣ್ಣೆ, ಹಾಲು, ಮೀನಿನ ಎಣ್ಣೆ, ಮಾವು, ಗಜ್ಜರಿಯಲ್ಲಿ ವಿಟಮಿನ್ ಎ ರಿಚ್ ಸೋರ್ಸ್ ಅಂಥೇಳಿ ಹೇಳ್ಬೋದು. ಅದೇ ರೀತಿ ಸೂರ್ಯನ ಬೆಳಕಿನಲ್ಲಿ ನಮ್ಮ ದೇಹವು ತಯಾರಿಸುವಂಥ ವಿಟಮಿನ್ನ ಆಪ್ಷನ್ ಡಿ, ವಿಟಮಿನ್ ಡಿಯನ್ನು ತಯಾರಿಸ್ತವೆ. ವಿಟಮಿನ್ ಡಿ ಎಲ್ಲಿರ್ತೈತೆ ಅಂದ್ರೆ ಹಾಲು, ಮಾಂಸ, ಮೀನು, ಮೊಟ್ಟೆ, ಪಿತ್ತಜನಕಾಂಗ ಇದರಲ್ಲಿ ಏನಿರ್ತೈತೆ ಅಂದ್ರೆ ವಿಟಮಿನ್ ಡಿ ಹೆಚ್ಚಿನ ಪ್ರಮಾಣದಲ್ಲಿರ್ತೈತಿ. ಸೂರ್ಯನ ಬೆಳಕನ್ನು ಕಡಿಮೆ ಪ್ರಮಾಣದಲ್ಲಿ ಪಡೆಯುವ ಅನೇಕ ಜನರಿಗೆ ಯಾವ ವಿಟಮಿನ್ ಕೊರತೆ ಉಂಟಾಗ್ತೈತಿ? ವಿಟಮಿನ್ ಡಿ ಕೊರತೆ ಉಂಟಾಗ್ತೈತಿ.
ಕಾರ್ಬೋಹೈಡ್ರೇಟ್ ಸಮೃದ್ಧಿಯಾಗಿರುವ ಆಹಾರ ಯಾವುದು? ಕಾರ್ಬೋಹೈಡ್ರೇಟ್ ಇರ್ತೈತಿ, ಆದರೆ ಅತಿ ಹೆಚ್ಚಾಗಿರುವಂಥ ಆಹಾರ ಪದಾರ್ಥ ಯಾವುದು ಅಂತಂದ್ರೆ ಆಪ್ಷನ್ ಸಿ ಅಕ್ಕಿಯಲ್ಲಿ ಕಾರ್ಬೋಹೈಡ್ರೇಟ್ ಸಮೃದ್ಧಿಯಾಗಿರುವಂಥ ಆಹಾರ. ಈ ಕೆಳಗಿನವುಗಳಲ್ಲಿ ಜೀರ್ಣವಾಗದ ಆಹಾರವನ್ನು ಹೊರಹಾಕಲು ಸಹಾಯಕವಾಗಿದೆ. ಆಪ್ಷನ್ ಎ ನಾರು ಪದಾರ್ಥಗಳು ಜೀರ್ಣವಾಗದ ಆಹಾರವನ್ನು ಹೊರಹಾಕ್ತವೆ. ಹಣ್ಣಿನಲ್ಲಿ ಏನಿರ್ತದೆ ಹೆಚ್ಚಾಗಿ ನಾರು ಪದಾರ್ಥಗಳು ಮತ್ತು ಅದೇ ರೀತಿ ವೆಜಿಟೇಬಲ್ಸ್ ತರಕಾರಿಗಳಲ್ಲಿ ಕೂಡ ನಾರು ಪದಾರ್ಥ ಜಾಸ್ತಿ ಆಗಿರ್ತದೆ. ಈ ಕೆಳಗಿನವು ನಮ್ಮ ದೇಹವು ಆಹಾರದಿಂದ ಪೋಷಕಗಳನ್ನು ಹೀರಿಕೊಂಡು ಬೆವರು ಮತ್ತು ಮೂತ್ರದ ರೂಪದಲ್ಲಿ ಕೆಲವು ತ್ಯಾಜ್ಯ ವಸ್ತುಗಳನ್ನು ದೇಹದಿಂದ ಹೊರಹಾಕುವುದು ಸಹಾಯಕ. ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ ನೀರು. ಒಂದು ದಿನದಲ್ಲಿ ಸೇವಿಸುವ ಆಹಾರವೇ. ಒಂದು ದಿನದಲ್ಲಿ ನಾವು ಏನು ಆಹಾರವನ್ನು ಸೇವಿಸ್ತೀವೋ ಅದಕ್ಕೆ ಏನಂತೇಳಿ ಕರೀತಾರೆ ಅಂದ್ರೆ ಆಹಾರ ಕ್ರಮ ಅಂತೇಳಿ ಕರೀತಾರೆ. ದೇಹದ ಬೆಳವಣಿಗೆ ಮತ್ತು ಒಳ್ಳೆಯ ಆರೋಗ್ಯ ನಿರ್ವಹಣೆಗೆ ದೇಹಕ್ಕೆ ಅವಶ್ಯ ಇರುವ ಎಲ್ಲ ಪೋಷಕಗಳು ಆಹಾರದಲ್ಲಿ ಸರಿಯಾದ ಪ್ರಮಾಣದಲ್ಲಿರಬೇಕು. ಇಂಥ ಆಹಾರ ಕ್ರಮವನ್ನು ಡ್ಯಾಶ್ ಎನ್ನುವರು. ಇದಕ್ಕೆ ಯಾವ ಆಹಾರ ಕ್ರಮ ಅಂತಾರಂದ್ರೆ ಬ್ಯಾಲೆನ್ಸ್ಡ್ ಡಯಟ್, ಆಪ್ಷನ್ ಬಿ ಸಂತುಲಿತ ಆಹಾರ ಅಂತ ಹೇಳಿ ಕರೀತಾರೆ. ಬೇಯಿಸುವಾಗ ಶಾಖದಿಂದ ನಾಶವಾಗುವ ವಿಟಮಿನ್ ಯಾವುದು? ಆಪ್ಷನ್ ಸಿ ವಿಟಮಿನ್ ಸಿ ನಾವು ಬೇಯಿಸುವಾಗ ನಾಶವಾಗುವಂಥ ಒಂದು ವಿಟಮಿನ್ ಆಗೈತಿ. ವಿಟಮಿನ್ ಸಿ ಯಾವುದ್ರಲ್ಲಿ ಇರ್ತೈತಿ ಅಂದ್ರೆ ಟೊಮೆಟೊ, ಪೇರು ಹಣ್ಣು, ಕಿತ್ತಳೆ ಮತ್ತು ನೆಲ್ಲಿಕಾಯಿ, ಲೆಮನ್ನ, ಟೊಮೆಟೊ ಇದರಲ್ಲಿ ಹೆಚ್ಚಾಗಿ ವಿಟಮಿನ್ ಸಿ ಇರ್ತವೆ. ಆದ್ದರಿಂದ ಬೇಯಿಸುವಾಗ ಶಾಖದಿಂದ ಸುಲಭವಾಗಿ ನಾಶ ಆಗುವಂಥ ವಿಟಮಿನ್ ಸಿ. ವಿಟಮಿನ್ ಸಿ ಕೊರತೆಯಿಂದ ಬರುವಂಥ ರೋಗ ಸ್ಕರ್ವಿ. ಕೊಬ್ಬು ಅತಿ ಹೇರಳವಾಗಿರುವ ಆಹಾರ ಸೇವಿಸುವುದರಿಂದ ಬರುವ ರೋಗ. ಇದು ಕರೆಕ್ಟ್ ಆಗಿರುವಂಥ ಆನ್ಸರ್ ಯಾವುದಂತಂದ್ರೆ ಆಪ್ಷನ್ ಬಿ ಸ್ಥೂಲಕಾಯ. ಇರುಳು ಕುರುಡು ಯಾವ ವಿಟಮಿನ್ ಕೊರತೆಯಿಂದ ಬರ್ತೈತಿ? ಕರೆಕ್ಟ್ ಆಗಿರುವಂಥ answer option C vitamin A ಕೊರತೆಯಿಂದ ಬರುವಂಥ ರೋಗ ಯಾವುದಂದ್ರೆ ಇರುಳು ಕುರುಡು. ವಿಟಮಿನ್ B1 ಕೊರತೆಯಿಂದ ಬರುವಂಥ ರೋಗ ಆಪ್ಷನ್ ಬಿ ಬೆರಿಬೆರಿ ರೋಗ. B1 ಕೊರತೆಯಿಂದ ಬರುವಂಥ ವಿಟಮಿನ್ B1 ಕೊರತೆಯಿಂದ ಬರುವಂಥ ರೋಗ ಆಗೈತಿ. ಸ್ಕರ್ವಿ ಅನ್ನೋ ರೋಗ ವಿಟಮಿನ್ ಸಿ ಕೊರತೆಯಿಂದ ಬರ್ತೈತಿ. Option C is the correct answer for this question. Vitamin D ಕೊರತೆಯಿಂದ ಬರುವಂಥ ರೋಗ ಆಪ್ಷನ್ ಡಿ ರಿಕೆಟ್ಸ್. ಮೂಳೆ ಮತ್ತು ಹಲ್ಲುಗಳು ಕ್ಷೀಣಿಸುವುದು ಯಾವ ಖನಿಜದ ಕೊರತೆಯಿಂದ? ಮೂಳೆ ಮತ್ತು ಹಲ್ಲುಗಳು ಕ್ಷೀಣಿಸುವುದು ಯಾವ ಖನಿಜದ ಕೊರತೆಯಿಂದ? ಫಾಸ್ಫರಸ್, ಕ್ಯಾಲ್ಸಿಯಮ್, ಅಯೋಡಿನ್, ಕಬ್ಬಿಣ. ಕರೆಕ್ಟ್ ಆಗಿರುವಂಥ ಆನ್ಸರ್ ಯಾವುದಂತಂದ್ರೆ ಆಪ್ಷನ್ ಬಿ ಕ್ಯಾಲ್ಸಿಯಂ ಕೊರತೆಯಿಂದ ಮೂಳೆ ಮತ್ತು ಹಲ್ಲುಗಳು ಕ್ಷೀಣಿಸ್ತವೆ. ಕ್ಯಾಲ್ಸಿಯಂ ಯಾವುದರಲ್ಲಿ ಹೆಚ್ಚಾಗಿ? ಹಾಲು ಮತ್ತು ಮೊಟ್ಟೆಯಲ್ಲಿ ಕ್ಯಾಲ್ಸಿಯಂನ ಪ್ರಮಾಣ ಜಾಸ್ತಿ ಐತಿ. ಅಯೋಡಿನ್ ಕೊರತೆಯಿಂದ ಬರುವಂಥ ರೋಗ ಯಾವುದು? ಅಯೋಡಿನ್ ಕೊರತೆಯಿಂದ ಬರುವಂಥ ರೋಗ ಗಳಗಂಡ ರೋಗ ಬರ್ತೈತಿ.
ರಕ್ತಹೀನತೆ ಯಾವುದರ ಕೊರತೆಯಿಂದ ಬರುತ್ತದೆ? ಕ್ಯಾಲ್ಸಿಯಮ್, ಅಯೋಡಿನ, ಕಬ್ಬಿಣ, ಮೆಗ್ನೀಸಿಯಮ್. ಕಬ್ಬಿಣದ ಕೊರತೆಯಿಂದ ಏನಾಗ್ತೈತೆ ಅಂದ್ರೆ ರಕ್ತಹೀನತೆ ಬರ್ತೈತಿ. ಇದಕ್ಕೆ ಇಂಗ್ಲೀಷ್ನಾಗ ಅನೇಮಿಯಾ ಅಂತೇಳಿ ಕರಿತಾರೆ. ಕಬ್ಬಿಣ ಯಾವುದರಲ್ಲಿ ಹೆಚ್ಚಾಗಿರ್ತದೆ? ಪಾಲಕ್ ಸೊಪ್ಪು, ಆ್ಯಪಲ್, ಮಾಂಸದಲ್ಲಿ ಕಬ್ಬಿಣದ ಪ್ರಮಾಣ ಹೆಚ್ಚಾಗಿರ್ತೈತಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಪಡ್ಕೋಬೋದು. Thanks for watching this video.